ರಾಜ್ಯ ಸರ್ಕಾರದ ಮುಖ್ಯ ಸಚೇತಕ ಸಲೀಂ ಅಹಮದ್ ರವರು ಇಂದು ಹುಬ್ಬಳ್ಳಿ ನಗರದ ವಿವೇಕಾನಂದ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಗೆ ಭೇಟಿ ನೀಡಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಇನಾಂವೀರಾಪುರ ಗ್ರಾಮದಲ್ಲಿ ದೌರ್ಜನ್ಯಕ್ಕೆ ಒಳಗಾದ ದಲಿತ ಕುಟುಂಬ ಸದಸ್ಯರ ಆರೋಗ್ಯ ವಿಚಾರಣೆ ಮಾಡಿ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಾನು ನೊಂದ ಕುಟುಂಬದ ವಿವೇಕಾನಂದ ದೊಡ್ಡಮನಿ ಹಾಗೂ ಅವರ ಕುಟುಂಬದ ಸದಸ್ಯರ ಜೊತೆಗೆ ಮಾಹಿತಿ ಪಡೆದಿದ್ದು, ಈಗಾಗಲೇ ಸರ್ಕಾರದಿಂದ ಭದ್ರತೆ, ನೆರವು, ಪರಿಹಾರ ನೀಡುವ ಭರವಸೆ ನೀಡಲಾಗಿದೆ. ಕುಟುಂಬ ಸದಸ್ಯರಿಗೆ ಧೈರ್ಯ ತುಂಬಿದ್ದು, ಸಂಬಂಧಪಟ್ಟವರಿಗೆ ಮಾತನಾಡಿ ಮತ್ತೆ ಇಂತಹ ಘಟನೆಗಳು ಮರುಕಳಿಸದಂತೆ ಸೂಚನೆ ನೀಡಲಾಗುವುದೆಂದರು. ಆದರೆ ಇಂತಹ ಘಟನೆ ನನ್ನ ಮನಸ್ಸಿಗೆ ತುಂಬಾ ಬೇಜಾರು ತರಿಸಿದೆ. ಇಂತಹ ಮುಂದುವರಿದ ಕಾಲದಲ್ಲೂ ಸಹ ಕ್ರೂರ ಘಟನೆಗಳು ನಡೆಯುತ್ತಿದ್ದು, ಇಡೀ ಮಾನವ ಕುಲಕ್ಕೆ ಕಳಂಕ ಎಂದು ಕಳವಳ ವ್ಯಕ್ತಪಡಿಸಿದರು.
ಸರ್, ಅಷ್ಟು ರೀತಿಯಿಂದ ಅವ್ರು ಮಾಡೋಂಥದ್ದು ಇದಿಲ್ಲ ಸರ್. ನಾವು ಆಕಿಗೆ ಏನು ಕಷ್ಟ ಕೊಟ್ಟಿದ್ದಿಲ್ಲ ರೀ. ನಮ್ಮ ಮನೆ ನಾವು ಅಪ್ಪಾಜಿನ ಬಿಟ್ಟು ನಮ್ಮ ಮನೆ ಮಾಡೋದಿಲ್ಲ ಸರ್.
ಸ್ವಲ್ಪ ಹಿಂದಕ್ಕೆ ಸರ್ತೀರ ಒಂದು ಮೊಬೈಲ್ ಸ್ವಲ್ಪ.
ನಾವು ಅಪ್ಪಾಜಿ ನಮ್ಮ ಈಗೂ ನಮ್ಮ ಉಣಿಸ್ತಾರೆ ಸರ್, ಆಕಿಗೂ ಉಣಿಸ್ತಿದ್ದೀವಿ ಸರ್ ನಾವು ಅಪ್ಪಾಜಿ. ನನ್ನ ತಂಗಿ ಮುಂದೆ ನನ್ನ ಹೆಂಡ್ತಿನ ಕೊಂದಾರ ಸರ್ ಅವರು. ನನ್ನ ತಂಗಿ ಅಣ್ಣ ನಮ್ಮ ಅತ್ತಿಗೆ ಅಮ್ಮಗೆ ಹೆಂಗಾಗೈತೆ ನೋಡಿ, ಅವ್ರಿಗೆ ಹಂಗೆ ಆಗ್ಬೇಕು, ನಮ್ಮ ಕಣ್ಣು ಮುಂದೆ ಆಗ್ಬೇಕು ಅಂತಂದು ಬೇಡ್ಕೊಂಡೇವೆ ಸರ್ ಆಕಿ ನಮ್ಮ ಸರ್. ನಾವು ಏನು ತಿನ್ನೋ ನಾವು ಉಷ್ಟ್ರು ನಮ್ಮ ಮನೆಯೊಳಗೆ ಒಂದು ನಮ್ಮ ನನ್ನ ನಮ್ಮ ನಮ್ಮ ಈ ನಮ್ಮ ತಂಗಿ ಏನಂತಿಲ್ಲ, ನಮ್ಮ ಅವ್ವ ನೀನು, ನಮ್ಮ ಅವ್ವ ನೀನು ಅಂತಿದ್ಲು ಸರ್ ಆಕಿ. ನನಗೆ ತಂದೆ ತಾಯಿ ಪ್ರೀತಿ ಕರೆಕ್ಟಾಗಿ ಸಿಕ್ಕಿಲ್ಲ, ನೀವು ಕೊಟ್ರಿ ನನಗೆ ಅಂತಂದು ಎಷ್ಟು ಖುಷಿಯಿಂದ ಇದ್ಲು ಸರ್ ಆಕಿ. ನಾವು ಏನರ ತಿನ್ನಲಿ ರೀ, ಅಷ್ಟು ಖುಷಿ ಇದ್ಲು ಸರ್ ಆಕಿ. ಈಗ ನಮ್ಮ ಜೊತೆ ಇಲ್ಲ ಸರ್ ಆಕಿ. ಇಲ್ಲಿ ಸರ ಕುರಿ, ನಾವು ಕುರಿ ಕಡ್ದಾರ ಸಿಡ್ತಿತ್ತಲ್ಲ ಸರ್, ಹಂಗೆ ಸಿಡ್ದ ಸರ್ ನನ್ನ ಹೆಂಡತಿ ಟ್ಯಾಕ್ಟ್ರಿಗೆಲ್ಲ ಸರ್. ಅದು ಹೆಂಗೆ ಮನ್ಸು ಬಂದಿದ್ದು ನನ್ನ ಕೈ, ನನ್ನ ಹೆಂಡತಿ ಕೈ ಹಿಂಗೆ ಮುರ್ದಾನಂತ ಸರ್ ಅವ. ಅಷ್ಟು ನಾವೇನು ದೊಡ್ಡ ತಪ್ಪು ಮಾಡಿದೇವೆ ಸರ್? ನಾವು ಲವ್ ಮಾಡೋದು ತಪ್ಪಿಲ್ಲ.
ನೀವೆಲ್ಲಿದ್ರಿ?
ನಮ್ಮ ಅಪ್ಪಾಜಿಗೆ ಟ್ಯಾಕ್ಟ್ರಿಂದ ಗುದ್ದಿಂದ ನನಗೆ ನಮ್ಮ ಮಾಮಾಗೆ ಹೆದರ್ಸಿ ಅಲ್ಲಿ ಕರ್ಸ್ಯಾರ ಸರ್. ನಾವು ನೀನು ಬಾ ನಿಮ್ಮಪ್ಪ ಅಲ್ಲಿ ನಾ ಹೋದ್ರಿಂದ ನನ್ನ ಮೇಲೂ ಹಂಗೆ ಅಟ್ಯಾಕ್ ಮಾಡಿದ್ರು ಸರ್ ಅವರು. ನಾನು ತಪ್ಪಿಸ್ಕೊಂಡು ನನಗೊಂದು ಏಟು ಅಲ್ಲಿ ಹೋಗಿ ನಾವು ಕೆಲಸ ಮಾಡಿದ್ರೆ ಸರ್ ನಮ್ದು ಹೊಟ್ಟೆ ನಡೆಯುತ್ತೆ ಸರ್. ಈಗ ಒಂದು 5 ತಿಂಗಳು 6 ತಿಂಗಳು ನಾವು ಸೇಫ್ಟಿ ಒಳಗೆ ಇರ್ತೇವೆ ಸರ್. ಆತ ಮುಂದೆ ನಮ್ಮ ಜೀವನ ಏನು ರೀ? ನಮ್ಮ ತಂಗಿಗೆ ಸಣ್ಣಕ್ಕಿದಾಳೆ ಸರ್. ನಾವು ಅವ್ರ ಮುಂದೆ ಆಕಿ ಜೀವನ ಹೆಂಗೆ ಇದು ಮಾಡೋದು ಸರ್? ಸರ ನಮಗೆ ನಾವು ಏನು ಕೇಳ್ಕೊಳ್ಳೋದಂದ್ರೆ ಸರ, ನಮ್ಗೆ ಏನು ಕೇಳ್ಕೊಳ್ಳೋದಂದ್ರೆ ಸರ್, ಅವ್ರಿಗೆ ಇನ್ನೊಂದು ಸತಿ ಯಾವ ತಂದೆ ತಾಯಿನೂ ವಿಚಾರ ಮಾಡಿರ್ಬಾರ್ದು ಸರ್. ಈ ಥರ ಮಾಡ್ಬೇಕು ನಾವು ಅಂತಂದು ಸರ್, ಆ ಥರ ಶಿಕ್ಷೆ ಆಗ್ಬೇಕು ಸರ್ ಅವ್ರಿಗೆ. ಸರ್ ಅದು ಫೋಟೋ ತೋರಿಸ್ತೀನಿ ಸರ್ ನಿಮ್ಗೆ ನಾನು. ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ ಸರ್ ನಿಮ್ಗೆ ಅದು ಎಷ್ಟು ನನ್ನ ಹೆಂಡ್ತಿ ತಡ್ಕೊಂಡಿದ್ದಾಳೆ ಸರ್. ನಮ್ಮ ಮಮ್ಮಿ ನಾನು ತೋರಿಸ್ತೀನಿ ಸರ್. ನಮ್ಮ ಮಮ್ಮಿನ ಕರ್ಕೊಂಡು 7 ತಿಂಗಳು ಸರ್ ಆಕಿ ಪ್ರೆಗ್ನೆಂಟ್. ನಮ್ಮ ಮನೆಯೊಳಗೆ ಆಕಿಗೆ ನಮ್ಮ ಅಪ್ಪಾಜಿ ನಾನು ಏನರ ಲೇ ಅಂದ್ರೆ ನಮ್ಮ ಅಪ್ಪಾಜಿ ಹೊಡಿತೀನಿ ಸರ್. ನನಗೆ ದೊಡ್ಡ ಮನೆ ಹುಡುಗಿಗೆ ಹಂಗೆ ಅನ್ನಕ್ಕೆ ಹೋಗ್ಬೇಡ ನೀನು ಅಂತಂದು ಸರ್. ಅಷ್ಟು ಇದು ಮಾಡ್ರಂದ್ರೆ ಸರ್ ನಮ್ಗೆ ಹೆಂಗೆ ಆಗತ್ತೆ ಸರ್?